Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ರಾಜ್ಯಾಂಗ ಬದಲಾರೆಂದರು ನೀವು ಸಂತಸದೆ ಬದುಕಲಾರೆಂದರು. ಈ ರಾಜ್ಯಾಂಗದ ಬರೆದರೆಂದರು ನೀವು ಸಂತಸದೆ ಬದುಕಲಾರೆಂದರು. ಆಸ್ತಿ ಹಕ್ಕು ಇರುವವರೆಗೆ ದೇಶವು ಜಾತ್ಯತೀತ ರಾಷ್ಟ್ರವಾಗದೆಂದರು. ಆಸ್ತಿ ಹಕ್ಕು ಇರುವವರೆಗೆ ದೇಶವು ಜಾತ್ಯತೀತ ರಾಷ್ಟ್ರವಾಗದೆಂದರು. ದಲಿತರಿಗೆ ಹಕ್ಕು ಸಿಗದ ದಲಿತರ ಬದುಕೆ ಮೊಟ್ಟ ಮೊದಲ ಸುಡುವೆನೆಂದ ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ನಮ್ಮ ಸಂಸ್ಕೃತಿಯು ಬದಲಾವಣೆಯಾಗದೆ ನವ ಸಮಾಜ ರಾಜ್ಯವಿಲ್ಲವೆಂದನು. ನಮ್ಮ ಕೃತಿ ಪರಿವರ್ತನೆಯಾಗದೆ ನವ ಸಮಾಜ ಸಾಧ್ಯವಿಲ್ಲವೆಂದನು.
ಬೆಳಗ್ಗೆ ನಡೆದಂಥ ಜಿಲ್ಲಾ KDP ಮೀಟಿಂಗ್ನಲ್ಲಿ ನಾವು ನಮ್ಮ Devadurga ದಲ್ಲಿ ಖಾಲಿ 28 ಕಿಲೋಮೀಟ್ರಿಗೆ ಒಂದು ಟೋಲ್ ಹಾಕ್ಯಾರ, ಟೋಲ್ ಬೇಡ ತೆಗಿರಿ, ನಿರಂತರವಾಗಿ ಟೋಲಿಗೆ ಹೋಗಿ ಹೋರಾಟ ಮಾಡಕತ್ತಾರೆ, ಇಲ್ಲಿ ಟೋಲ್ ರಿಮೂವ್ ಮಾಡ್ರಿ ಸರ್ ಅಂತೇಳಿ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಮತ್ತು ಜಿಲ್ಲಾಧಿಕಾರಿಗಳನ್ನ ಕೇಳ್ಕೊಂಡಿದ್ವಿ. ಅವ್ರೇನು ಹೇಳಿದ್ರು ಅಂದರೆ, ತಾತ್ಕಾಲಿಕವಾಗಿ ಅದನ್ನು ರದ್ದು ಮಾಡ್ತೀವಿ ಈ ಕ್ಷಣದಿಂದನೇ ಅಂತೇಳಿ ಅವರು ಮಾತು ಕೊಟ್ಟರು. ಮಾತು ಕೊಟ್ಟ ತಕ್ಷಣನೇ ಅವ್ರು ನನ್ನ ಗೌರವದಿಂದ ಮಾತು ಕೊಟ್ಟು ನನ್ನ ಎಬ್ಸ್ಕೊಂಡು ಅವರೆಲ್ಲ ನನಗೆ ಮೀಟಿಂಗ್ನಾಗ ಇನ್ವಾಲ್ವ್ ಆಗಂಗೆ ಮಾಡಿದ್ರು. ಆದರೆ ಈಗ ಕೂಡ ಮತ್ತೆ ನಾನು ಸಚಿವರನ್ನ ಭೇಟಿಯಾದಾಗ ಮತ್ತೆ PWD ಮಂತ್ರಿಗಳು ನಮ್ಮ ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರು ಕೂಡ ಮಾತಾಡಿ ಅವರು ಕೂಡ ಆಯಿತು ಅದನ್ನು ರದ್ದು ಮಾಡ್ರಿ ಅಂತೇಳಿ ಅವ್ರು ಹೇಳ್ಯಾರ. ನೀವು ಹೋಗಮ್ಮ, ನೀನು ಹೋಗೋದ್ರಾಗೆ ಅದು ಬಂದಾಗ್ತದ ಅಂತ ಹೇಳಿದ್ರು. ನಾನೇನು ಹೇಳಿದ್ನೆ ಅಂದರೆ, ನಾನು ಹೋಗೋದ್ರಾಗೆ ರದ್ದು ಬಂದಾಗಿರಲಿಲ್ಲ ಅಂದ್ರೆ ನಾನು ಅಲ್ಲೇ ಕೂಡ್ತೀನಿ ಸರ್ ಅಂತ ಅಂದಿದ್ದೆ. ಆದರೆ ಇಲ್ಲಿ ವಿಷಯ ಬೇರೆನೇ ಆಗಿಬಿಟ್ಟದ. ನಾ ಬರೋದ್ರಾಗೆ ಅಧಿಕಾರಿಗಳನ್ನ ತಹಸೀಲ್ದಾರ್, ಅರಕೇರಿ ತಹಸೀಲ್ದಾರ್ ಅಮರೇಶ್ ಅವ್ರನ್ನ, ನಮ್ಮ CPI ಅವರು, ನಮ್ಮ ಗುಂಡೂರಾವ್ ಸಾಹೇಬ್ರನ್ನ, ಮತ್ತು ಇನ್ನು ಪೊಲೀಸ್ ಅಧಿಕಾರಿಗಳನ್ನ, ನಮ್ಮ ಜಾಲಹಳ್ಳಿ ಮಹಿಳಾ PSI ಅವ್ರ ಹೆಸರೇನಪ್ಪ, ಜಾಲಹಳ್ಳಿ PSI ಅವ್ರನ್ನ, ಎಲ್ಲ ಗಬ್ಬೂರು PSI ಅವ್ರನ್ನ ಎಲ್ಲರನ್ನ ಹಾಕಿ ಇಲ್ಲಿ ಟೋಲಿಗೆ ಸೆಕ್ಯೂರಿಟಿ ಕೊಡಕತ್ತಿರೋ ಹೊರತಾಗಿ ಅಲ್ಲಿ ಸಚಿವರು ಮಾತಿಗೆ ಒಂದು ಕವಡೆ ಕಾಸಿನ ಬೆಲೆ ಇಲ್ಲ ಅಂದ್ರೆ ಏನು ಮಿನಿಸ್ಟರ್ ಹೇಳಿದ್ ಇವ್ರು ಕೇಳ್ತಾರೆ, ಇವ್ರು ಹೇಳಿದ್ ಮಿನಿಸ್ಟರ್ ಕೇಳ್ಬೇಕನ್ನೋದು ನನಗೆ ಅನುಮಾನ ಆಕತ್ತದ. ಹಂಗಾಗಿ.
ಯಾರು ಬರ್ಬಾರ್ದು ನೋಡಿ, ದಯಮಾಡಿ ಎಲ್ಲರೂ ಯಾರು ಬರೋದು ಬೇಡ.
ಸ್ಟಾರ್ಟ್.
ನಮಸ್ಕಾರ. ನಿನ್ನೆಯಿಂದ ಇಲ್ಲಿ ನಮ್ಮ ಕಾಕರಗಲ್ ಬಳಿ ಏನು ಟೋಲ್ ನಿರ್ಮಾಣ ಆಗಿತ್ತು, ಈ ವಿಷಯದಲ್ಲಿ ನಿನ್ನೆ ಜಿಲ್ಲಾ KDP ಮೀಟಿಂಗ್ನಲ್ಲಿ ಮಾನ್ಯ ಸಚಿವರು ಮಾತು ಕೊಟ್ಟಿದ್ರು. ತಾತ್ಕಾಲಿಕ ರದ್ದು ಮಾಡ್ತೀವಿ, ಅದಾದಮೇಲೆ ಬೆಂಗಳೂರಲ್ಲಿ ಸಭೆ ಮಾಡಿ ಇದನ್ನು ಕಾಯಂ ರದ್ದುಗೊಳಿಸ್ತೀವಿ ಅಂತೇಳಿ ಅವರೆಲ್ಲ ಮಾತು ಕೊಟ್ಟಿದ್ರು. ಆ ಮಾತಿನ ಪ್ರಕಾರ ಇಲ್ಲಿ ನಡ್ಕೊಳ್ಳಿಲ್ಲ. ಯಾಕಂದರೆ ಸಚಿವ್ರ ಗಮನಕ್ಕೆ ಸಚಿವರದ್ದೇ ಮಾತು ಇಲ್ಲಿ ನಡೆಯೋದಿಲ್ಲ ಅಂತಂತಂದರೆ ಇದು ನಿಜವಾಗ್ಲೂ ಭಾಳ ಅನುಮಾನಕ್ಕೆ ಎಡೆ ಮಾಡಿ ಕೊಡಕತ್ತದ. ಆದರೆ ಈ ಟೋಲು ನಮ್ಮ ಜಿಲ್ಲೆಯಲ್ಲಿ ವಿಶೇಷವಾಗಿ ದೇವದುರ್ಗಕ್ಕಷ್ಟೇ ಹಾಕ್ಯಾರ. ಆ ದೇವದುರ್ಗದಲ್ಲಿ 40 ಕಿಲೋಮೀಟ್ರ್ ಒಳಗಡೆ 2 ಟೋಲ್ಗಳನ್ನು ಅಳವಡಿಸ್ಯಾರ. ಇದು ಉದ್ದೇಶಪೂರ್ವಕವಾದಂಥ ಒಂದು ಧೋರಣೆ ಅಂತ ನನಗನ್ನಿಸ್ತದೆ.